ಪುಳಿಯೋಗರೆ ಮಾಡ್ತಾಯಿದ್ದೀವಿ. ಒಂದು ಎರಡು ಸ್ಪೂನು ಧನಿಯಾ ಬೀಜ ಹಾಕ್ಕೊಳೋಣ. ಒಂದು ಎರಡು ಸ್ಪೂನು ಸೇರಿಸ್ತಾ ಇದ್ದೀವಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೆ ಜಾಸ್ತಿ ಸೇರಿಸ್ಕೊಳ್ಳಿ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀವಿ. ಒಂದು ಸ್ಪೂನ್ ಇದೆ ನೋಡಿ, ಒಂದು ಸ್ಪೂನ್ ಜೀರಿಗೆ. ನೀವು ಜಾಸ್ತಿ ಬೇಕಾದರೆ ಅದೇ ಡಬ್ ಡಬ್ಬಲ್ ಹಾಕಿ ಸೇರಿಸ್ಕೊಳ್ಳಿ. ಕಡಲೆಬೇಳೆ ಒಂದೂವರೆ ಸ್ಪೂನು ಸೇರಿಸ್ತಾ ಇದ್ದೀವಿ. ಉದ್ದಿನಬೇಳೆ ಒಂದು ಸ್ಪೂನು. ಇದು ಸಿಮ್ಮಲ್ಲಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ಲೇಮು ಸಿಮ್ಮಲ್ಲೇ ಇರಬೇಕು, ಆವಾಗ ಟೇಸ್ಟು ತುಂಬ ಚೆನ್ನ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕೆಲ್ಲ. ನೋಡಿ, ಈ ಥರ ಸ್ವಲ್ಪ ಚಕ್ಕೆ ಸೇರಿಸಿದ್ದೀವಿ. ಚಕ್ಕೆ, ಸ್ವಲ್ಪ ಕಡಲೆ ಬೀಜ. ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೊಳೋಣ. ಈ ಥರ ನೋಡಿ, ತರಿ ತರಿಯಾಗಿ ರುಬ್ಕೊಬೇಕು, ಜಾಸ್ತಿ ನಯಸ್ಸದು. ಈ ಥರ ನೋಡಿ, ತರಿ ತರಿಯಾಗಿ ರುಬ್ಬಬೇಕು. ಜಾಸ್ತಿ ತರಿ ತರಿಯೆಲ್ಲ, ನುಣ್ಣಗಿರಬೇಕು ಸ್ವಲ್ಪ. ಒಂದು ಐದು ಸ್ಪೂನು ಎಣ್ಣೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಸ್ವಲ್ಪ ಜೀರಿಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಸ್ಪೂನು ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಹೋಮ್ ಮೇಡು, ನಮ್ಮ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಸ್ವಲ್ಪ ಕಡಲೆಬೇಳೆ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸೋಣ. ಒಣಮೆಣ್ಸಿನ್ಕಾಯಿ ಒಂದು ಹತ್ತು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹುಣಸೆ ಹುಳಿ ಬಿಡ್ತಾಯಿದ್ದೀವಿ, ಅದು ಸ್ವಲ್ಪ ಗಟ್ಟಿಗೆ ಇರಬೇಕು, ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು. ಹುಣಸೆ ಹುಳಿ ಗಟ್ಟಿಗಿರ್ಬೇಕು ಸ್ವಲ್ಪ. ಅದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಅದು ಗಟ್ಟಿಗಾಗೋವರೆಗೂ ಕುದಿಸ್ಬೇಕು ಹುಣಸೆ ಹುಳಿ. ಅದು ಚೆನ್ನಾಗಿ ಕುದ್ದೋಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ತಿಂಗಳವರೆಗೆ ಇಟ್ಟರೂ ಕೆಡಲ್ಲ, ಏನಾಗಲ್ಲ.
ಒಂದೂವರೆ ಸ್ಪೂನು ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಾವು ಒಂದೂವರೆ ಸ್ಪೂನ್ ಸೇರಿಸ್ತಾ ಇದ್ದೀವಿ. ಅದು ಮಿಕ್ಸಿ ಮಾಡ್ಕೊಂಡಿರೋದು ಪೌಡ್ರು ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಅದು ಎರಡು ಸ್ಪೂನ್ ಸೇರಿಸ್ತಾ ಇದ್ದೀವಿ. ಅದು ಇನ್ನೊಂದು ಸಲ ಆಗುತ್ತೆ. ಒಂದು ಎರಡು ಸ್ಪೂನು ಉಪ್ಪು ಸೇರಿಸ್ತಾ ಇದ್ದೀವಿ. ನೀವು ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ನೋಡಿ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀವಿ. ಬೆಲ್ಲ ಅದು ಇರಲಿಲ್ಲ, ಅದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸಿದ್ದೀವಿ. ಬೆಲ್ಲ ಸೇರಿಸಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಬೇಕು, ಗಟ್ಟಿ ಆಗೋವರೆಗೂ ಕುದಿಬೇಕು. ಈ ಥರ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸ್ವಲ್ಪ ಹಿಂಗೆ ಸೇರಿಸೋಣ, ಸ್ವಲ್ಪ ಸೇರಿಸಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀವಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆಲಿ ಕರ್ದಿಟ್ಕೊಂಡಿರೋದು ಕಡಲೆ ಬೀಜ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಎಳ್ಳು ಸೇರಿಸಿ, ಅದು ಸೇರಿಸಿರೋದು ಇದಾಗಿದೆ. ಈ ಥರ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪುಳಿಯೋಗರೆ ಗೊಜ್ಜು.